ಮಂಗಳೂರಿನ ನಗರಕ್ಕೆ ನೀರಿನ ರೇಷನಿಂಗ್ ಪ್ರಾರಂಭವಾಗಿದೆ. ಇವತ್ತು ಈ ನೀರಿನ ರೇಷನಿಂಗ್ ಪ್ರಾರಂಭ ಮಾಡಲು ಅಧಿಕಾರ ಕೊಟ್ಟದ್ದಾದರೂ ಯಾರು ಅಂತ ಹೇಳುವಂಥ ಪ್ರಶ್ನೆ ಎಲ್ಲರಿಗೆ ಕಾಡ್ತಾ ಇದೆ. ಅದೇ ಪ್ರಶ್ನೆ ಶಾಸಕರಿಗೂ ಕೂಡ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಕಳೆದ ಬಾರಿ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಹಾನಗರ ಪಾಲಿಕೆ ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ಸರಿಸುಮಾರು 13 ಅಡಿ ತುಂಬೆಯಲ್ಲಿ ನೀರಿದ್ದಾಗ ನಾವು ದಿನನಿತ್ಯ ನೀರನ್ನು ಕೊಟ್ಟಿದ್ದೇವೆ. ಈಗ 17 ಅಡಿಕ್ಕಿಂತ ಜಾಸ್ತಿ ನೀರು ತುಂಬೆಯಲ್ಲಿದ್ದಾಗ ಇವರು ವ್ಯವಸ್ಥಿತವಾಗಿ ನೀರನ್ನು ಮಂಗಳೂರಿಗೆ ಕೊಡಲಿಕ್ಕಾಗುವುದಿಲ್ಲ ಅಂತ ಹೇಳಿದರೆ ಇದೊಂದು ಬಹಳ ದೊಡ್ಡ ದುರಂತ ಅಂತ ಹೇಳುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಈ ಅಧಿಕಾರಿಗಳಿಗೆ ಅದರ ಪೂರ್ಣವಾದ ಮಾಹಿತಿಗಳು ಇಲ್ಲವೇ ಇಲ್ಲ, ಆ ಮಾಹಿತಿಯನ್ನು ಸಂಗ್ರಹಿಸಿಲ್ವೇ ಇಲ್ಲ, ಜಿಲ್ಲಾಧಿಕಾರಿಗಳಿಗೆ ತಪ್ಪು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಇದೆಲ್ಲವೂ ಒಟ್ಟು ಜನರು ಸಂಕಷ್ಟದಲ್ಲಿ ಕಳೆದ 3 ದಿನದಿಂದ ಮಂಗಳೂರು ನಗರದಲ್ಲಿ ನೀರಿಲ್ಲದೆ ಒದ್ದಾಡ್ತಾ ಇದ್ದಾರೆ. ದಿನನಿತ್ಯಕ್ಕೆ ಉಪಯೋಗವಾಗುವಂಥದ್ದು ನೀರು. ಅದೇ ನೀರಿಲ್ಲ ಅಂತ ಹೇಳಿದ್ರೆ ಮಂಗಳೂರಿನ ಜನರು ಎಲ್ಲಿಗೆ ಹೋಗಬೇಕು ಅಂತ ಹೇಳುವಂಥ ಪ್ರಶ್ನೆ ಇವತ್ತು ಉದ್ಭವ ಆಗ್ತಾ ಇದೆ. ಒಂದು ಶಾಸಕನಾಗಿ, ಒಂದು ಜವಾಬ್ದಾರಿಯುತ ನಾಗರಿಕನಾಗಿ ಮಂಗಳೂರಿನ ಜನತೆಯ ನೀರಿಗಾಗಿ ನಾವು ಇವತ್ತು ಹೋರಾಟ ಮಾಡಬೇಕಾಗಿದೆ. ಹಾಗಾಗಿ ನಾನು ಕೇಳ್ತೇನೆ, ಮಂಗಳೂರಿನ ಒಟ್ಟು ಜನರಿಗೆ ನೀರು ತಕ್ಷಣವಾಗಿ ಕೊಡಬೇಕು. ಇದನ್ನು ಅಲ್ಲಿಂದ ಇಲ್ಲಿಗೆ ಏನು ಅಲ್ಲಿಂದ ಪಂಪಿಂಗ್ ಮಾಡಬೇಕು, ತಕ್ಷಣ ಜನರಿಗೆ ನಾಳೆಯಿಂದಲೇ ಕೊಡಬೇಕು. ನಾಳೆಯಿಂದ ತಕ್ಷಣ 24 ಗಂಟೆಗೆ ಒಂದು ಬಾರಿ ನೀರನ್ನು ಕೊಡುವಂಥದ್ದು ಈ ಹಿಂದಿನ ಪ್ರತೀತಿ ಪ್ರಕಾರ ಕೊಡಬೇಕು ಅಂತ ಹೇಳುವಂಥದ್ದು ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ನೀರಿಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ನಾನು ಆಗ್ರಹಿಸಿದ್ದೇನೆ. ಆದರೆ ಕೆಲವೊಮ್ಮೆ ಬಹಳ ಇದಾಗ್ತದೆ ಏನಂತ ಹೇಳಿದರೆ, ಇವತ್ತು ಚುನಾವಣೆ ನೀತಿ ಸಂಹಿತೆ ಇರುವಂಥ ಸಂದರ್ಭದಲ್ಲಿ ಹೆಚ್ಚು ಮಟ್ಟಿಗೆ ಈ ಒಂದು ಕೆಲಸ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ. ಆದರೆ ಇದು ಜನರ ಅಗತ್ಯದ ವಿಷಯ ಆದ ಕಾರಣ ಅದಕ್ಕೆ ನೀತಿ ಸಂಹಿತೆ ಇದ್ದರೂ ಕೂಡ ನನ್ನ ಅಧಿಕಾರಿಗಳಿಗೆ ಮತ್ತು ಇನ್ನಿತರ ಜಿಲ್ಲಾಧಿಕಾರಿಗಳಿಗೆ ಮಾತಾಡಿಸ್ಕೊಂಡು ಅದನ್ನು ಮುಂದಿನ ದಿನಗಳಲ್ಲಿ ಈ ನೀರಿನ ಸಮಸ್ಯೆ ಬರದ ರೀತಿಯಲ್ಲಿ ನಾನು ಪೂರ್ಣ ಪ್ರಮಾಣದ ಪ್ರಯತ್ನಗಳನ್ನು ಮಾಡ್ತೇನೆ. ಈಗ ಇನ್ನೊಂದು ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಏನು ಅಂತ ಹೇಳಿದರೆ, ಮಂಗಳೂರಿನ ಮಹಾನಗರ ಪಾಲಿಕೆ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಅಧೀನದಲ್ಲಿ ಬರುವಂಥ ಮಂಗಳೂರು ಮಹಾನಗರ ಪಾಲಿಕೆ. ಮಂಗಳೂರು ಮಹಾನಗರ ಪಾಲಿಕೆಯ ಅಧೀನದಲ್ಲಿ ಬರುವಂಥ ಸಂದರ್ಭದಲ್ಲಿ ಇವತ್ತು UT Khader ಅವರು ನಗರಾಭಿವೃದ್ಧಿ ಸಚಿವರಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಅದೇ ರೀತಿ ಸಂಸದೀಯ ಕಾರ್ಯದರ್ಶಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜ ಇದ್ದಾರೆ. ಅದೇ ರೀತಿಯಲ್ಲಿ ಈ ಹಿಂದೆ 5 ವರ್ಷದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯನ್ನು ಆಡಳಿತದಲ್ಲಿದ್ದಂಥ 5 ಈ ಹಿಂದಿನ ಮಾಜಿ ಮೇಯರ್ಗಳಿದ್ದಾರೆ. ಅದಲ್ಲದೆ ಮಹಾನಗರ ಪಾಲಿಕೆಯ ಸದಸ್ಯರಾದ ಕಾಂಗ್ರೆಸ್ನ ಸದಸ್ಯರುಗಳು ಎಲ್ಲರಿದ್ದಾರೆ. ಇವರೆಲ್ಲರೂ ಇರುವಾಗ ಸಾರ್ವಜನಿಕರಿಗೂ ಇವರಿಗೆಲ್ಲ ಸಂಪರ್ಕಿಸುವಾಗ ಕೆಲವರು ಈಗಾಗಲೇ ನೀತಿ ಸಂಹಿತೆ ನನಗೇನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂಥ ಮಾತನ್ನು ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ನಾನೀಗ ಮಹಾನಗರ ಪಾಲಿಕೆ ಸದಸ್ಯನಲ್ಲ, ಹಾಗಾಗಿ ನಮಗೇನು ಜವಾಬ್ದಾರಿಗಳಿಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಮೇಯರ್ಗಳು ಮತ್ತು ಮಾಜಿ ಮೇಯರ್ಗಳು ಮತ್ತು ಮಾಜಿ ಮಹಾನಗರ ಪಾಲಿಕೆ ಸದಸ್ಯರುಗಳು ಹೇಳ್ತಾ ಇದ್ದಾರೆ. ನಾನೀಗ ಕೇಳುವಂಥದ್ದು ಇಷ್ಟೇ, ಕಳೆದ 5 ವರ್ಷ ನಿಮಗೆ ಜನರು ಓಟ್ ಹಾಕಿ ನೀವು ಅದರ ಅಧಿಕಾರವನ್ನು ಅನುಭವಿಸಿದ ಸಂದರ್ಭದಲ್ಲಿ ಈಗ ನೀವು ನಮಗೆ ಜವಾಬ್ದಾರಿ ಇಲ್ಲದ ರೀತಿಯಲ್ಲಿ ವರ್ತಿಸುವುದು ಸರಿಯಲ್ಲ. ರಾಜಕೀಯ ಇರ್ತದೆ, ಬರ್ತದೆ, ಜನಪ್ರತಿನಿಧಿಗಳು ಆಗಿರ್ತಾರೆ, ಆಗದೇ ಇರ್ಬೋದು. ಆದರೆ ಒಮ್ಮೆ ಜನಪ್ರತಿನಿಧಿಗಳಾದಾಗ ಬರುವ ಚುನಾವಣೆ ಆಗುವ ತನಕ ಜನರ ಕಷ್ಟಗಳಿಗೆ ಸ್ಪಂದಿಸಬೇಕಾದಂಥ ಜವಾಬ್ದಾರಿಯುತ ನಾಗರಿಕನಾಗಿ, ಜನಪ್ರತಿನಿಧಿಯಾಗಿ ಕೆಲಸಗಳನ್ನು ಮಾಡಬೇಕು. ಇದಕ್ಕೆ ಕಾಂಗ್ರೆಸ್ನ ಮಾಜಿ ಶಾಸಕರುಗಳಿರ್ಬೋದು, ಇಲ್ಲ ಇನ್ನು ಆಡಳಿತದಲ್ಲಿರುವಂಥ ಕಾಂಗ್ರೆಸ್ನ ಎಲ್ಲ ಜನಪ್ರತಿನಿಧಿಗಳಿರ್ಬೋದು, ಮಾಜಿ ಜನಪ್ರತಿನಿಧಿಗಳಿರ್ಬೋದು, ಇವರು ನುಣುಚಿಕೊಡ್ಬಾರ್ದು. ಯಾಕಂತೇಳಿದ್ರೆ ರಾಜ್ಯದಲ್ಲಿ ಕೂಡ ಅವರದೇ ಸರ್ಕಾರ. ಮೊನ್ನೆ ಮೊನ್ನೆ ಮಹಾನಗರ ಪಾಲಿಕೆ ಚುನಾವಣೆಯ ಸನ್ನಿಹಿತ ಬರುವಂಥ ಸಂದರ್ಭದಲ್ಲಿ ಈಗ ಆಡಳಿತ ಮಾಡಿದ್ದು ಕೂಡ ಕಾಂಗ್ರೆಸ್ಸೇ. ಹಾಗಾಗಿ ಜವಾಬ್ದಾರಿ ಅವರಿಗೆ ಜಾಸ್ತಿ ಇದೆ. ಹಾಗಾಗಿ ಸಾರ್ವಜನಿಕರ ಈ ಕಷ್ಟಕ್ಕೆ ನೀವು ನಿಜವಾಗಿ ನೀವು ಅದಕ್ಕೆ ಸ್ಪಂದಿಸಬೇಕು. ಬಿಟ್ಟರೆ ಈಗ ನಮಗೆ ಅಧಿಕಾರಗಳಿಲ್ಲ ಅಂತೇಳುವಂಥದ್ದು ರೀತಿಯಲ್ಲಿ ಹೇಳಿ ನುಣುಚಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಕಾಯಮಾಗಿ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಿಮಗೆ ಅಧಿಕಾರವನ್ನು ಜನರು ಕೊಡದೇ ಇರೋದ ರೀತಿಯಲ್ಲಿ ನಿಮಗೆ ಮಾಡ್ತಾರೆ ಮತ್ತು ಅಧಿಕಾರಗಳನ್ನು ನೀವು ಕಳ್ಕೊಂಡು ಮುಂದಿನ ದಿನಗಳಲ್ಲಿ ನಿಮಗೆ ಭಾಳ ದೊಡ್ಡ ದೊಡ್ಡ ಮೊತ್ತವನ್ನು ನೀವು ಕೊಡಬೇಕಾಗ್ತದೆ.